ಎಲ್ರಿಗೂ ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಸಿಂಪಲ್ ಒನ್ ನೋಡೋಕೆ ಏತರ ಥರ ಇದೆ ಅದು ಸಿಂಪಲ್ ಒನ್ ಏತರಲ್ಲ ಸೈಡಲ್ಲಿ ವಿಂಗ್ಲೆಟ್ ಕೊಟ್ಟಂಗೆ ಕೊಟ್ಬಿಟ್ಟು ರೆಡ್ಡು ಕಟ್ಟಿ ಕೊಟ್ಟಂಗೆ ಸೊ ನೋಡೋಕೆ ಒಂಥರ ಚೆನ್ನಾಗಿದೆ ಇಲ್ಲಿ ನೋಡಿ ಸಿಂಪಲ್ ಒನ್ ಬ್ಯಾಜಿಂಗ್ ಕೊಟ್ಟವೇ ಸಿಂಪಲ್ ಆಗಂತೂ ಇಲ್ಲ ಗಾಡಿಗರು ಸೆವೆಂಟಿ ಟು ಎನ್ ಎಮ್ ಟಾರ್ಕ್ ಪ್ರೊಡ್ಯೂಸ್ ಮಾಡುತ್ತಂತೆ ತ್ರೀ ನೈಂಟಿನೂ ಯಾವ ಮೂಲೆಗೂ ಇಲ್ಲ ಹಂಗಂತ ಟಾಕ್ಸ್ಪಿಡದೆಲ್ಲ ಹೊಡೆಯಲ ಬಿಡ್ರಿ ಸೊ ಇಲ್ಲಿ ನೋಡಿ ಕಿ ಸ್ವಿಚ್ಚು ಆನ್ ಮಾಡ್ರೆ ಈ ತರ ಸೌಂಡ್ ಬರುತ್ತೆ ಡಿಸ್ಪ್ಲೇ ನೋಡಕ್ ಈ ತರ ಇರುತ್ತೆ ಸೊ ಇದರಲ್ಲಿ ಈಕೋ ರೈಡ್ ನೆಕ್ಸ್ಟ್ ನೆಕ್ಸ್ಟ್ ಯಾವ ಮೋಡ್ ಬ್ರೋ ಡ್ಯಾಶ್ ಮೋಡ್ ಅಂತ ಬರುತ್ತೆ ಸೊ ನೆಕ್ಸ್ಟ್ ಲಾಸ್ಟ್ ಸೋನಿಕು ಸೋನಿಕಲ್ ಮಾತ್ರ ಹೆವಿ ಟಾರ್ಕ್ ಎಷ್ಟು ಒನ್ ನಾಟ್ ಫೈವ್ ಟಾಪ್ ಸ್ಪೀಡ್ ಹೋಗುತ್ತೆ ಸೊ ಅಷ್ಟೇ ಇಲ್ಲಿ ಟೈಮ್ ತೋರಿಸ್ ಫೋನ್ ಅಲ್ಲಿ ನೋಡಿಸ್ದಂಗೆ ಸಿಮ್ ಹಾಕುವ ಇಲ್ಲಿ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡ್ರೆ ಮ್ಯಾಪ್ಸ್ ಎಲ್ಲ ತೋರಿಸುತ್ತೆ ಈ ಲೊಕೇಶನ್ ಟ್ಯಾಪ್ ಮಾಡಿದ್ರೆ ಲೊಕೇಶನ್ ಎಲ್ಲಿಗೆ ಬೇಕಾದ್ರೆ ಗಾಡಿ ಎತ್ಕೊಂಡು ಹೋಗ್ತಾ ಇರಬಹುದು ಬ್ಲೂಟೂತ್ ಕನೆಕ್ಟ್ ಮಾಡಿ ತಿರ್ಗ ಇಲ್ಲಿ ಓನರ್ಶಿಪ್ ಡೀಟೇಲ್ಸ್ ಎಲ್ಲ ಸ್ಟೋರ್ ಮಾಡ್ಕೋಬಹುದು ನೀವು ಡ್ರೈವಿಂಗ್ ಲೈಸೆನ್ಸ್ ಆರ್ ಸಿ ಇನ್ಸೂರೆನ್ಸ್ ಎಲ್ಲ ಇಲ್ಲಿ ಇಟ್ಕೋಬಹುದು ನೋಡಿ ಗಾಡಿಯಲ್ಲಿ ಮುಂದೆ ಎಷ್ಟು ಏರ್ ಇದೆ ಹಿಂದೆ ಇದೆ ತರ್ಟಿ ತ್ರೀ ಇದರಲ್ಲಿ ಎರಡು ಬ್ಯಾಟರಿ ಬರುತ್ತೆ ಒಂದು ಮೈನು ಪೋರ್ಟೇಬಲ್ ಅದ ಆಮೇಲೆ ಹೇಳ್ತೀನಿ ತೋರಿಸ್ತೀನಿ ನಿಮಗೆ ಸೊ ಮೈನ್ ಬ್ಯಾಟ್ರಿ ರಿಮೂವ್ ಮಾಡಕ್ ಆಗಲ್ಲ ಪೋರ್ಟೇಬಲ್ ಬ್ಯಾಟ್ರಿ ರಿಮೂವ್ ಮಾಡ್ಕೊಂಡು ಚಾರ್ಜ್ ಹಾಕೊಂಡು ಹೋಗ್ತಾ ಇರಬಹುದು ಸಿದ್ ಸೀದಾ ಇದೊಂದು ಪ್ಲಸ್ ಪಾಯಿಂಟ್ ಫಸ್ಟ್ ಮಾಡ್ಕೊಂಡು ಗಾಡಿ ಇಕೋ ಮಾಡಲ್ಲಿ ಫಸ್ಟ್ ಒಂದು ಟ್ವೆಂಟಿ ಪರ್ಸೆಂಟ್ ಯೂಸ್ ಆಗುತ್ತೆ ಆಮೇಲೆಲ್ಲ ಆಮೇಲೆ ಯೂಸ್ ಆಗುತ್ತೆ ಜಾಸ್ತಿ ಪವರ್ ಬೇಕಂದ್ರೆ ಮೈನ್ ಬ್ಯಾಟ್ರಿ ನೇ ಕನ್ಸೂಮ್ ಮಾಡ್ಬೇಕು ಇಕೋದಲ್ಲಿ ಪೋರ್ಟೆಬಲ್ ಬ್ಯಾಟ್ರಿ ಚೆನ್ನಾಗಿ ಬರುತ್ತೆ ಓಕೆ ಓಕೆ ಅದಕ್ಕೆ ಅಲ್ಲ ಅದೇನದು ಯಾವ ಮಾಡೋದು ಡಿ ಇಂದ ಸ್ಟಾರ್ಟ್ ಆಗುತ್ತಲ್ಲ ಡ್ಯಾಶ್ ಇನ್ನೊಂದು ಸೋನಿಕ್ ನೆಕ್ಸ್ಟ್ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಬಿಟ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಫಿಫ್ಟೀನ್ ನೋಟಿಫಿಕೇಶನ್ ತೋರಿಸುತ್ತೆ ಇನ್ಕಮಿಂಗ್ ಕಾಲ್ಸ್ ತೋರ್ಸುತ್ತೆ ನೀವು ಸಾಂಗ್ ಹಾಕೊಂಡಿದ್ರೆ ಸಾಂಗ್ ಎಲ್ಲ ಕೇಳಬಹುದು ಇದ್ರಲ್ಲಿ ಸ್ಪೀಕರ್ ಎಲ್ಲ ಇಲ್ಲೇ ಬಿಡಿ ಒಳ ತರ ಎಮರ್ಜೆನ್ಸಿಗೆ ನಿಮ್ಮ ನಂಬರ್ ಡೀಟೇಲ್ಸ್ ಹಾಕೋಬಹುದು ಸಿಂಪಲ್ ಕಸ್ಟಮರ್ ಕೇರ್ ಸರ್ವಿಸ್ ಸೆಂಟರ್ ನಂಬರ್ ಇದೆ ಪೊಲೀಸ್ ಆಂಬುಲೆನ್ಸ್ ಯಾವ್ದು ಬೇಕಾದ್ರೂ ಕಾಲ್ ಮಾಡ್ಬೋದು ನೆಕ್ಸ್ಟ್ ಮಿರರ್ ನೋಡಿ ಸ್ವಲ್ಪ ಚೆನ್ನಾಗೈತೆ ಐತೆ ಮಿರರ್ ಆದರೆ ಗಾಡಿ ಹೋಗೋ ಸ್ಪೀಡ್ಗೆ ಮಿರರ್ ಸ್ವಲ್ಪ ಹಿಂಗ್ ಆಗ್ಬಿಡುತ್ತೆ ಆ ರೇಂಜ್ ಟರ್ಕ್ ಇದೆ ತ್ರೀ ನೈಂಟಿಗಿಂತ ಬೆಟರ್ ಟಾರ್ಕ್ ಇದೆ ಆದ್ರೆ ಟಾಪ್ ಸ್ಪೀಡಲ್ಲಿ ಮಾತ್ರ ಇಲ್ಲ ಟೆನ್ಷನ್ ತೊಗೊಬೇಡಿ ಆರನ್ನು ಓಕೆ ಇಂಡಿಕೇಟ್ರಿಗೆ ಈ ಥರ ಒಂದು ಸೌಂಡ್ ಬರುತ್ತೆ ನೋಡಿ ಕೇಳ್ತಾ ಇದ್ದೀರಾ ಇಂಡಿಕೇಟ್ರಿಗೆ ಸ್ಪೀಕರ್ ಹಾಕೋರೆ ಸಾಂಗ್ ಕೇಳೋಕೆ ಹಾಕಿದ್ರೆ ಚೆನ್ನಾಗಿರೋದು ಈ ಸ್ವಿಚ್ಚಲ್ಲಿ ಮೋಡ್ಗಳು ಚೇಂಜ್ ಮಾಡ್ಕೊಳ್ಳೋದು ಪ್ಲಸ್ ಮಾಡಿದರೆ ರೈಡ್ ಮೋಡು ಇನ್ನೊಂದು ಮಾಡಿದ್ರೆ ಡ್ಯಾಶ್ ಮೋಡು ನೆಕ್ಸ್ಟ್ ಸೋನಿಕ್ ಮೋಡು ಸೊ ನಾಲ್ಕು ಮೋಡ್ ಇದೆ ಸೊ ಸೋನಿಕ್ ಹೆವಿ ಪವರ್ಫುಲ್ ಮಾತ್ರ ಈಕೋ ಅಲ್ಲಿ ಸಿಟಿಯಲ್ಲಿ ಓಡಾಡೋಕ್ಕೆ ಬೆಸ್ಟು ಸೊ ಇಲ್ಲಿ ಪಾರ್ಕಿಂಗ್ ಕೊಟ್ಟವ್ರು ನೋಡಿ ಟಾಪ್ ಸ್ಪೀಡ್ ತ್ರೀ ಹೋಗುತ್ತೆ ಚಿಕ್ಕ ಮಕ್ಕಳು ಕೊಟ್ಬಿಟ್ಟು ಫಾರ್ ಏನಾಯ್ತು ಸೊ ಇದು ನಾಲ್ಕು ಕಲರ್ಸ್ ಬರುತ್ತೆ ಸೊ ಇದರಲ್ಲಿ ಸ್ಪೆಷಲ್ ಏನಂದ್ರೆ ಬ್ರೇಕ್ಸ್ ಬೈ ಬ್ರೇಕ್ ಕೊಟ್ಟವನೇ ಸೊ ಸಸ್ಪೆನ್ಷನ್ ನೋಡಿ ಚೆನ್ನಾಗಿದೆ ಬಂಪಿ ರೋಡ್ಸ್ ಎಲ್ಲೆಲ್ಲ ಚೆನ್ನಾಗಿ ಫೀಲ್ ಆಗುತ್ತೆ ಅಷ್ಟೊಂದೇನು ಇದಾಗಲ್ಲ ಸ್ಲೋ ಹೋಗ್ಬೇಕು ಫಾಸ್ಟ್ ಆಗಿ ಹೋದರೆ ಎತ್ತಕ್ಕೆ ಹೋಗುತ್ತೆ ಅದು ನಾರ್ಮಲ್ ಎಲ್ಲ ಗಾಡಿಯಲ್ಲೂ ಒಂದು ಸ್ವಲ್ಪ ಕಾರಲ್ಲಿ ಇದ್ದಂಗೆ ಫೀಲ್ ಆಗುತ್ತೆ ಹೆವಿ ಹೈಪ್ ಮಾಡ್ತಾ ಇದನ್ನ ಇಲ್ಲ ಇರೋದೆ ಹಂಗೆ ಫೀಲ್ ಫೀಲ್ ಆಗಿದ್ದ ಹೇಳ್ತಾ ಹಿಂಗ್ ಇದು ಫಸ್ಟ್ ಇಂಪ್ರೆಷನ್ ಅಷ್ಟೇ ಸೊ ಇಲ್ಲೊಂದು ಸ್ಯಾರಿ ಗಾಡ್ ಕೊಟ್ಟವೇ ಮೋಟ್ರದು ಬೆಲ್ಟ್ ಕೊಟ್ಟವನೆ ಟೈರ್ಸ್ ಎಷ್ಟು ಸೆಕ್ಷನ್ ಟೈರ್ ನೈಂಟಿ ಬೈ ನೈಂಟಿ ನೈಂಟಿ ಸೆಕ್ಷನ್ ಟೈರ್ಸ್ ಸೊ ಎರಡು ಕಡೆ ಡಿಸ್ಕ್ ಬ್ರೇಕ್ ಕೊಟ್ಟವರೆ ಅದು ತಿಳ್ಕೊಬೇಕಂದ್ರೆ ಫುಲ್ ವಿಡಿಯೋ ನೋಡಿ ರೆಡ್ಗೆ ನಮ್ಮ ರೆಡ್ ಅಂತ ಇಟ್ಟವ್ರೆ ಬೆಂಗಳೂರು ಬೆಂಗ್ಳೂರವರ್ಗೆ ಇರಲಿ ಅಂತ ಸೊ ಡಿಕ್ಕಿ ಅನ್ಲಾಕ್ ಮಾಡಬೇಕಂದ್ರೆ ಸೊ ಜಸ್ಟು ಹಿಂಗಂದ್ರೆ ಸಾಕು ಡಿಕ್ಕಿನ್ ಲಾಕ್ ಆಗಿರುತ್ತೆ ಸೊ ರಿಮೋಬಲ್ ಬ್ಯಾಟ್ರಿ ಅನ್ನಲ್ಲಿ ಆಗಲಿ ನಿಮಗೆ ಸೊ ಇದೆ ಅದು ರಿಮೋಬಲ್ ಬ್ಯಾಟ್ರಿ ಇಲ್ಲಿ ಪುಷ್ ಮಾಡಿ ಹಿಂಗೆ ಎತ್ತಿದ್ರೆ ಸಾಕು ಕರೆಕ್ಟಾಗಿ ಹತ್ತು ಕೆ ಜಿ ಇದೆ ಗುರು ಫಿಫ್ಟಿ ಏಟ್ ಪಾಯಿಂಟ್ ಒನ್ ವೋಲ್ಟ್ಸ್ ಒನ್ ಪಾಯಿಂಟ್ ಸೆವೆಂಟೀನ್ ಕಿಲೋ ವ್ಯಾಟ್ಸ್ ಈ ಬ್ಯಾಟ್ರಿ ಹೆಂಡಿ ಈ ಕಡೆ ಕನೆಕ್ಟ್ ಆಗುತ್ತೆ ಹಿಂಗೆ ತಿರ್ಗಿ ಬ್ಯಾಟ್ರಿ ಹೊರಡೆ ಇಟ್ಟು ಪುಷ್ ಮಾಡಿ ಹೊರಡೆ ಬಿಟ್ಟು ಬಿಟ್ಟರೆ ಸಾಕು ಲಾಕ್ ಆಗುತ್ತೆ ಯು ಎಸ್ ಬಿ ಕೊಟ್ಟವ್ರೆ ಸಿ ಪಿನ್ ಕೊಟ್ಟಿದ್ರೆ ಚೆನ್ನಾಗಿರೋದು ಬೂಟ್ ಸ್ಪೇಸ್ ನೋಡ್ತಿರ್ಬೋದು ನೀವು ಈ ಥರ ಐತೆ ಸೊ ಇಷ್ಟಿದೆ ಬೂಟ್ ಸ್ಪೇಸು ಬೇಗ ಇಟ್ಕೋಬಹುದು ಪೆಟ್ರೋಲ್ ಗಾಡಿಗಿಂತ ಜಾಸ್ತಿಯೇ ಇದೆ ಬೂಟ್ ಸ್ಪೇಸು ರಿಮೋಬಲ್ ಬ್ಯಾಟ್ರಿ ಕೊಟ್ಟು ಅದರಲ್ಲಿ ಇನ್ನೊಂದು ಬ್ಯಾಟ್ರಿ ಇದೆ ಪರವಾಗಿಲ್ಲ ಕತ್ತು ನೋವು ಬಂತು ಗುರು ಹೆಡ್ ಲೈಟ್ ಮಾತ್ರ ಸಕ್ಕತ್ತಾಗಿದೆ ಪಾಸ್ಟ್ ಲೈಟ್ ನೋಡ್ಸ್ತೀನಿ ರೀ ಹೆಂಗಿದೆ ಅಂತ ನೈಟ್ ಹೊತ್ತಿದ್ರೆ ಗೊತ್ತಾಗುತ್ತೆ ಆ್ಯಕ್ಚುಲಿ ಎವಿ ಬ್ರೈಟ್ ಇದೆ ಸೊ ಇಲ್ಲಿ ಮುಂದ್ಗಡೆ ಎರಡು ಕಣ್ಣು ಕೊಟ್ಟಿದ್ದಾರೆ ಹೆಡ್ ಲೈಟ್ ರನ್ನಿಂಗ್ ಲ್ಯಾಂಪ್ ಈಗ ಓಡ್ಸ್ಬಿಟ್ಟು ಎಕ್ಸ್ಪಾಂಡ್ ನೋಡ್ತೀನಿ ನೋಡಿ ಈ ಕಾಲೇಜ್ ಈ ರೇಂಜಿಗೆ ಈ ರೇಂಜ್ ಎತ್ತು ಬಿಸಾಕೋತಿ ಹಿಂಗೆ ಬ್ರೇಕಿಂಗ್ ಅಂತ ಸಕ್ಕತ್ತಾಗಿದೆ ರೈಡಲ್ಲಿ ಮಾಡಿ ತೋರಿಸ್ತೀನಿ ನೋಡಿ ವಿಂಡ್ ಬ್ಲಾಸ್ಟ್ ಹೊಡಿಯುತ್ತೆ ನಾ ಗೊತ್ತಿಲ್ಲ ಊರಿ ಓ ರೇ ಓ ರೇ ಈ ಥರ ಪೆಟ್ರೋಲ್ ಗಾಡಿಯಲ್ಲಿ ಏನಾದ್ರು ಬೀಳ್ಸಿದ್ದಿದ್ರೆ ಸೈಕಾಗಿದೆ ಗುರು ಟಾರ್ಕ್ ಇದೆ ಗುರು ಗಾಡಿ ಇಟ್ಟರಲ್ಲಿ ಹೇಳ್ಬೇಕಂದ್ರೆ ನಾನು ಡ್ಯೂಕ್ ಟೂ ಹಂಡ್ರೆಡ್ಗಿಂತ ಟಾರ್ಕಿ ಇದೆ ಗಾಡಿ ಸೊ ಇಲ್ಲೆಲ್ಲ ಹಚ್ಚಿಸ್ತೀನಿ ಆರಾಮ್ಸೆ ಹೋಗ್ಬೋದು ಪಿಲಿಯನ್ ರೈಡರ್ಗೆ ಸ್ವಲ್ಪ ಇದಾಗ್ಬೋದು ಅರೆ ಅಷ್ಟೊಂದು ಅನ್ಕಂಫರ್ಟಬಲ್ ಆಗೋಲ್ಲ ಮುಂದ್ಗಡೆ ಓಡಿಸೋರಿಗೆ ಸೊ ಇಲ್ಲೊಂದು ಟ್ರಯಲ್ಸ್ ಇದೆ ರೀ ಅಯ್ಯೋ ಸಸ್ಪೆನ್ಷನ್ ಮಾತ್ರ ಅಲ್ಟಿ ಆಗಿದೆ ನಾನು ಓಡಿಸಿರೋ ಪ್ರಕಾರ ಓಲಾಗಿ ಇಂತ ಇದೆ ಎಷ್ಟೋ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಗಾಡಿ ಹಿಡ್ಕೊಳ್ಳಿ ನಾನು ಹಂಡ್ರೆಡ್ ಟೆಸ್ಟ್ ಮಾಡ್ತೇನೆ ಫೋಟೋ ಟು ಸಿಕ್ಸ್ ಸೆಕೆಂಡ್ಸಲ್ಲಿ ಸ್ಟಾಪ್ ಇಷ್ಟು ಸೋನಿ ಕಲ್ಲಿ ಓಡಿಸಿ ಓಡಿಸಿ ರೈಡ್ ಮಾಡಿ ಸಾಲ್ತಾ ಇಲ್ಲ ನನಗೆ ಈಗ ಸೊ ಅಷ್ಟೇ